ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಏನಂದರೆ ಚಿಕನ್ ಗ್ರೀನ್ ರೆಸಿಪಿ. ಈ ರೆಸಿಪಿ ನೋಡೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನೀವು ಒಂದ್ಸರಿ ಮನೆ ಟ್ರೈ ಮಾಡಿಬಿಟ್ಟು ಹೇಗಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ.
ಚಿಕನ್ ಗ್ರೀನ್ ಮಸಾಲ ಮಾಡಲು ಇಲ್ಲಿ ನಾನು 1 ಕಿಲೋ ಆಗುವಷ್ಟು ಚಿಕನ್ನು ಇದನ್ನು ಫಸ್ಟ್ ಕಲಸಿಡಬೇಕು. ಇದಕ್ಕೀಗ ಸ್ವಲ್ಪ ಉಪ್ಪು, ಒಂದು 1/4 ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, 1 ಕಪ್ ಮೊಸರು ಇದನ್ನು ಹಾಕಿ ಚೆನ್ನಾಗಿ ಈಗ ಕಲಸಿಡಬೇಕು. ಇದೊಂದು ಅರ್ಧ ತಾಸು ಇದರಲ್ಲೆಲ್ಲ ಉಪ್ಪು ಮೊಸರು ಫ್ಲೇವರೆಲ್ಲ ಹಿಡ್ಕೋಬೇಕು. ಇದರಲ್ಲಿ ಚಿಕನ್ ಚೆನ್ನಾಗಿ ಸ್ಮೂತಾಗಿ ಬೇಯುತ್ತೆ. ಅವಾಗ ಗ್ರೀನ್ ಮಸಾಲೆ ಮಾಡಲು ಮೊದಲಿಗೆ ಮಿಕ್ಸಿಗೆ ನಾನು ಒಂದೆರಡು ಮೂರು ಪೀಸ್ ಚಕ್ಕೆ, ಒಂದು ಲವಂಗ, ಒಂದು ಏಲಕ್ಕಿ, ಒಂದು 4 ಲವಂಗ, ಸ್ವಲ್ಪ ಸ್ಟಾರ್ ಫ್ಲವರು, ಒಂದು ಅರ್ಧ ಸ್ಪೂನು ಕಾಳುಮೆಣಸು. ಇವಾಗ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಗೋಡಂಬಿ, ಕಟ್ಟಾಗುವಷ್ಟು ಪುದೀನ ಸೊಪ್ಪು. ನಾವು ಗ್ರೀನ್ ಮಸಾಲೆಗೆ ಈ ಸೊಪ್ಪುಗಳನ್ನೇ ಜಾಸ್ತಿ ಹಾಕಿದರೆ ಮಸಾಲೆ ಗ್ರೀನ್ ಕಲರ್ ಬರುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ಪುದೀನ ಮತ್ತು ಕೊತ್ತಂಬರಿ ಸಮ ಹಾಕಬೇಕು ನಾವು. ಒಂದು ಕಟ್ಟಾಗುವಷ್ಟು ಕೊತ್ತಂಬರಿ ಸೊಪ್ಪು. 1 kgಗೆ ಒಂದು 10 ನಾನೀಗ ಹಸಿಮೆಣಸು ಹಾಕ್ತಾಯಿದ್ದೀನಿ. ಇದು ಖಾರದ ಮೆಣಸು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದನ್ನ ಹಾಕಿ ನೈಸಾಗಿ ಮಿಕ್ಸಿ ಮಾಡೋದು. 2 ಗಡ್ಡೆ ಬೆಳ್ಳುಳ್ಳಿ, 1 ಇಂಚ್ ಶುಂಠಿ. ಇದಕ್ಕೆ ಈಗ ಒಂದು ಸ್ವಲ್ಪ ಒಂದು 4 ಸ್ಪೂನ್ ಎಣ್ಣೆ. ಇವಾಗ ಇದು ಎಣ್ಣೆ ಕಾದಿದೆ. ಇದಕ್ಕೀಗ ಮಸಾಲೆ ಪದಾರ್ಥ ಚಕ್ಕೆ, ಲವಂಗ, ಏಲಕ್ಕಿ ಇದು ಹಾಕಿದ ನಂತರ ಇದಕ್ಕೆ ಒಂದು ದೊಡ್ಡ ಸೈಜಿನ ಈರುಳ್ಳಿ, ಇದು ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೀಗ ಒಂದು ಪಲಾವ್ ಎಲೆ, ಒಂದೆರಡು ಬಿರಿಯಾನಿ ಎಲೆ, ನೆನೆಸಿದ ಚಿಕನ್ನು, ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಬೇಯಲಿಕ್ಕೆ ಬಿಡೋಣ. ಒಂದು ಕಟ್ ಮಾಡಿದ ಈರುಳ್ಳಿ, ಟೊಮೊಟೊ, ಇವಾಗ ಚಿಕನ್ನು ಚೆನ್ನಾಗಿ ಬೆಂದಿದೆ. ಇದಕ್ಕೀಗ ಗ್ರೀನ್ ಮಸಾಲ, ಮಿಕ್ಸಿಯ ಮಸಾಲೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ದಪ್ಪನೇ ಇರಬೇಕು, ನೀರು ಕಡಿಮೆ ಹಾಕಬೇಕು ಇದಕ್ಕೆ. ನಾನು ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಇದು ಕುದ್ದ ತಕ್ಷಣ ಮತ್ತೆ ದಪ್ಪ ಆಗ್ತದೆ. ಇದು ಇಷ್ಟು ತೆಳ್ಳ ಇದ್ರೆ ಸಾಕು. ಇದಕ್ಕೀಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಒಂದು ಅರ್ಧ ಸ್ಪೂನು ಚಿಕನ್ ಮಸಾಲ. ಇವಾಗ ಇದು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಮಸಾಲೆ ಎಲ್ಲ ಹಸಿ ಸ್ಮೆಲ್ ಹೋಗಿ ಚೆನ್ನಾಗಿ ಕುದಿ ಬರಬೇಕು. ಇವಾಗ ಇದು ಚೆನ್ನಾಗಿ ಕುದೀತಾ ಇರುವಾಗ ಇದಕ್ಕೆ ಮೇಲ್ಗಡೆ ಒಂದು ಸ್ಪೂನು ತುಪ್ಪ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಚಪಾತಿ, ರೊಟ್ಟಿ, ಮುದ್ದೆ, ಇಡ್ಲಿ, ರೈಸಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಚಿಕನ್ ಗ್ರೀನ್ ಮಸಾಲ ರೆಡಿಯಾಗಿದೆ.